ಏ ಶಿವಮ್ಮ, ಭತ್ತದಾಗೆ ಕೂಲರ್ ಬಂದಿರ್ತಾರೆ, ನಾನು ಹೋಗಿರ್ತೀನಿ, ನೀವು ಹೋಗ್ಬಿಟ್ಟು ಅಡುಗೆ ಗಿಡಿಗೆ ಮಾಡ್ಕೊಂಡು ಹೆಂಗಿದ್ರು ಮಾಡಿಟ್ಟಿದ್ಯಲ್ಲ ಒಂದು ಗಂಟೆ ಕಾದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಭತ್ತದ ಗದ್ದೆ ಹತ್ರ ಬಂದ್ಬಿಡಮ್ಮ, ಊಟ ಗಿಟ ತಗೊಂಡು ಬುತ್ತಿ ತಗೊಂಡು ನಾನು ಹೋಗಿ ಭತ್ತ ಕೊಯ್ಸಿರ್ತೀನಿ. ಹ್ಞೂ ಹೆಂಗ? ಆಯ್ತು ಕಣ ಪುಟ್ರಂಗತ್ತೆ, ನೀವು ಹೋಗಿ ಒಂದೂವರೆ ಗಂಟೆ ಆದಮೇಲೆ ಒಂದು ಹನ್ನೆರಡು ಗಂಟೆ ಮೇಲೆ ಬರ್ತೀನಿ ನಾನು. ಅನ್ನ ಮುದ್ದೆ ಏನು ಮಾಡಿಲ್ಲ, roti ಚಟ್ನಿ ಪುಡಿ ಕಾಳು ಅಂತ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ತಗೊಂಡು ಬರ್ತೀನಿ. ನಾಲ್ಕು ಜನ ತಾನೇ ಕೂಲಿಯಲ್ಲಿ ಹೇಳಿರೋದು, ಹಾಂ ಅಷ್ಟಕ್ಕೆ ಚೆನ್ನಾಗಾಗುತ್ತೆ. ಇನ್ನೊಂದು ನಾಲ್ಕೈದು ಜನ ಎಕ್ಸ್ಟ್ರಾನ ಊಟ ಮಾಡ್ಬೋದು. ಹ್ಞೂ ಅದಕ್ಕೇನಂತೆ, ಸಂಜೆ ಬರ್ಬೇಕಾದ್ರೆ ಇನ್ನೊಂದು ರೌಂಡ್ ಊಟ ಕೊಟ್ಟು ಎಲ್ಲ ಖಾಲಿ ಮಾಡ್ಕೊಂಡು ಬರ್ಬೋದು. ಹ್ಞೂ ನೀವು ಹೋಗಿರಿ, ನೀವು ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ ನಾನೇ ಬರ್ತೀನಿ. ಹ್ಞೂ ಅಜ ಅಜೋ ರಂಗಜ್ಜ ಎಲ್ಲಿದೆ ಜೋ? ಬರಜ ಇಲ್ಲಿ. ಏ ಯಾಕೆ ಪುಟ್ರಂಗ ಹಂಗೆ ಕೂತ್ಕೊಂತಿದ್ಯಾ? ಹಾ ಇನ್ನ ಭತ್ತದ ಹತ್ರ ಹೋಗಕ್ಕೆ ಟೈಮ್ ಆಗಿಲ್ವ ನಿಂಗೆ? ಹಾ ಇನ್ನು ಇಲ್ಲೇ ಇದೆಯಾ? ಏ ತಡಿ ನಿಲ್ಸು, ಅದ್ಯಾಕೆ ಹಂಗೆ ಮಾತಾಡ್ತೀಯಾ? ನಾನಾಲೆ ಭತ್ತದ ಗದ್ದೆಗೆ ಹೊಂಟು ನಿಂತಿದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಶಿವಮ್ಮನ ಬುತ್ತಿ ತಗೊಂಡ್ ಬರ್ತಾಳೆ. ನೀನು ಭತ್ತದ ಗದ್ದೆ ತೆಗೆ ಬರೋದು ಬೇಡ ನೀನು, ಹ್ಞೂ ನಾವೇ ನೋಡ್ಕೊಂತೀವಿ. ನೀನು ಕರಿಯಪ್ಪ ಮನೆಗೆ ಹಾಕೊಂಡು ಮನೆ ಹತ್ರ ಇರ್ರಿ. ಹ್ಞೂ ನಾವೆಲ್ಲ ಮುಗಿಸ್ಕೊಂಡು ಬರ್ತೀವಿ ಭತ್ತದ ಗದ್ದೆ ಕೆಲಸನ. ಹ್ಞೂ ಸರ್ ಕಣೆ ಶಿವಮ್ಮ, ನಾನು ಭತ್ತದ ಗದ್ದೆ ತಕ್ಕೆ ಹೋಗ್ತೀನಿ, ನೀನು ನಿಧಾನಕ್ಕೆ ಬಾ. ಹ್ಞೂ ಅರ್ಜೆಂಟ್ ಏನು ಮಾಡಬೇಡ, ಸಮಾಧಾನವಾಗಿ ಬಾ, ಬುತ್ತಿ ಗಂಟು ತಗೊಂಡು. ಹ್ಞೂ ಹ್ಞೂ ರಂಗಮ್ಮ, ನಾನು ಬುತ್ತಿ ರೆಡಿ ಮಾಡ್ಕೊಳ್ತೀನಿ, ಒಳಗಡೆ ಇರ್ತೀನಿ. ನೀವೆಲ್ಲ ಜಗಲಿ ಕಟ್ಟೆ ಮೇಲೆ ಕುತ್ಕೊಂಡು ಮನೆ ಹತ್ರ ಇರ್ರಿ, ಎಲ್ಲೂ ಹೋಗ್ಬೇಡ್ರಿ ನೀವು. ಹ್ಞೂ ಅವನು ಹೆಂಕನೂ ಅಷ್ಟೇ, ಹೇಳಲ್ಲ ಕೇಳಲ್ಲ, ಆದ್ರೆ ಆ ಮಾದನ್ ಜೊತೆ ಹುಡ್ಕೊಂಡು ಆಟಕ್ಕೆ ಹೋಗೋದು ನೋಡ್ರಿ. ಅವನು ಎಷ್ಟು ಹೇಳಿದ್ರು ಕೇಳಲ್ಲ. ಇಲ್ಲಿದ್ರೆ ಭತ್ತದ ಗದ್ದೆ ಹತ್ರ ಬರ್ತೀನಿ ಅಂತ ಹೇಳ್ಬಿಟ್ಟು ಆಟ ಮಾಡ್ತಿದ್ದ, ಆಟ ಆಡ್ಕೊಂಡು ಅಲ್ಲೇ ಇರ್ಲಿ ಬಿಡ್ರಿ. ಹಾಂ ಏ ಇನ್ನೂ ಸಣ್ಣ ಮಗ, ಆಟ ಆಡೋಕೆ ಈಳಿರುತ್ತೆ, ಆಟ ಆಡ್ಲಿ ಬಿಡಮ್ಮ ಶಿವಮ್ಮ. ಹೋಗತ್ಲಾಗೆ ಬುತ್ತಿ ರೆಡಿ ಮಾಡ್ತಾ, ನಾನು ಹೊತ್ಲಾಗೆ ಇಲ್ಲೇ ಜಗಲಿ ಕಟ್ಟೆ ಮೇಲೆ ಒಂದು ಸ್ವಲ್ಪ ಹೊತ್ತಿದ್ದು ನಿದ್ದೆ ಮಾಡ್ತೀನಿ ಅತ್ಲಾಗೆ. ನಾನು ಎಲ್ಲಿಗೆ ಹೋಗಲ್ಲ, ಜಗಲಿ ಕಟ್ಟೆ ಮೇಲೆ ಇರ್ತೀನಿ. ಹೋಗು ಹೋಗು, ನೀನು ಬುತ್ತಿ ರೆಡಿ ಮಾಡ್ಕ ಕೂಲರಿಗೆ. ಹ್ಞೂ ಟೈಮ್ ಆಗುತ್ತೆ. ಹ್ಞೂ ಜಗಲಿ ಕಟ್ಟೆ ಮೇಲೆ ಸ್ವಲ್ಪ ಹೊತ್ತು ಕಾದು ನೋಡ್ದಂಗೆ ನೋಡಿ ಹಂಗೆ ಉಳ್ಕೊಂತೀನಿ ನಾನು. ಹಾಂ ಮಧ್ಯಾಹ್ನಕ್ಕೆ ಎದ್ದು ಒಂದು ಊಟ ಮಾಡ್ಬಿಟ್ರೆ ಹಾಂ ಎದ್ದು ಬಿಡೋಣ. ಸಂಜೆ ಅವ್ರು ಬರೋ ತನಕ ನಿದ್ದೆ ಮಾಡ್ತಿರೋದೇ ಕೆಲಸ, ಇವತ್ತಿನ ಹೊತ್ತು ಮುಗಿದೋಗುತ್ತೆ. ಹ್ಞೂ ಏ ಶಿವಮ್ಮ, ಬಿಸಿಲಾಲೆ ನೆತ್ತಿಗರೈತೆ, ಬುತ್ತಿ ತಗೊಂಡು ಭತ್ತದ ಗದ್ದೆ ಹತ್ರ ಹೋಗಮ್ಮ. ಹಾಂ ಪುಟ್ರಂಗಮ್ಮ ಒಬ್ಬಳೇ ಇರ್ತಾಳೆ, ಅವ್ರು ಪೂಜಾರೆಲ್ಲ ಕೆಲಸ ಮಾಡ್ತಿರ್ತಾರೆ. ಊಟ ಬೇಕು ಅಂತ ಕೇಳಕ್ಕಿಂತ ಮುಂಚೆ ನಾವು ಬುತ್ತಿ ತಗೊಂಡು ಹೋಗೋದು ಒಳ್ಳೇದು. ನೀನು ಹೊರಡಮ್ಮ, ಟೈಮ್ ಆಯ್ತು. ಹ್ಞೂ ಎಲ್ಲ ಗಂಟೆ ಒಂಬತ್ತಾಗಿ ಒಂಬತ್ತುವರೆ ಆಗ್ತಾ ಬಂತು, ಇನ್ನ ಕೂಲರ್ ಇನ್ನೂ ಬಂದಿಲ್ವಲ್ಲ. ಹಾಂ ಎಷ್ಟು ಹೇಳದಪ್ಪ ಇವಕ್ಕೆ, ಎಷ್ಟು ಹೇಳಿದ್ರು ಅಷ್ಟೇ, ಅವ್ರು ಬರೋ ಟೈಮಿಗೆ ಬರೋದು. ಹ್ಞೂ ಈ ಪಂಕಜ ಅಂತ ಒಂದು ಇತ್ತೀಚೆಗೆ ಬಾಲ ಕಲ್ತ್ಬಿಟ್ಟಿದ್ದಾಳೆ. ಹ್ಞೂ ಅಲ್ಲೇ ಸುಂದರ, ಸರೋಜ, ಪಂಕಜ, ಮುನಿಯಮ್ಮ, ಹಾ ನಾನು ಹೇಳಿದ್ದು ಒಂಬತ್ತು ಗಂಟೆಗೆ, ನೀವು ನೋಡಿದ್ರೆ ಒಂಬತ್ತು ಮುಕ್ಕಾಲಿಗೆ ಬಂದಿದ್ರ. ಹಾ ಇನ್ನು ಕೆಲಸ ಬೇರೆ ಶುರು ಹಚ್ಕೊಂಡಿಲ್ಲ. ನಾವು ಕೂಲಿ ಹೆಂಗ್ ಕೊಡೋದು ಹೇಳು? ಹಾ ಬುತ್ತಿ ಬೇರೆ ವ್ಯವಸ್ಥೆ ಮಾಡಿದೀವಿ, ಬೇಗ ಬರ್ರಿ ಅಂತ. ಆದ್ರೂ ನೀವು ಹಿಂಗ್ ಮಾಡಿದ್ರಮ್ಮ, ಟೈಮ್ ಆಗಿ ಶುರು ಹಚ್ಕೊಡ್ರಮ್ಮ. ಹಾ ಕೊಯ್ಲಿಗೆ ಶುರು ಮಾಡ್ಕೊಡ್ರಿ. ಹಾ ಅಯ್ಯ ಬಿಡತ್ಲಾಗೆ ಅಡ್ಗೆ ಮಾಡಿಕ್ ಬರೋದು ಲೇಟ್ ಆಗುತ್ತೆ. ನಮ್ಗೆಲ್ಲರೂ ಸಂಸಾರನೇ ತಾನೇ ಇರೋದು ನಿಮ್ಮಂಗೆ. ಹಾ ಏನೋ ಮಾಡಿ ಅತ್ಲಾಗೆ ಇಟ್ಬಿಟ್ಟು ಬಂದಿದ್ದೀವಿ. ಹಾ ಇಲ್ಲಿ ಬಿಡು Puttrangajji, ಯಾಕೆ ಸಿಟ್ ಮಾಡ್ಕೊಂತೀಯ? ಕೆಲಸ ಬೇಗ ಬೇಗ ಮುಗಿಸ್ಕೊಡ್ತೀವಿ. ಹಾ ಹ್ಮ್ ಹ್ಮ್ ಸರಿ ಸರಿ ಕಣಮ್ಮ. ಆ, ಸುಂದರಮ್ಮ, ಆ, ಸರೋಜಮ್ಮ, ನಡೀರಿ, ಕೆಲಸ ಶುರು ಹಚ್ಕೊಂಬನ. ಹಾ ಪುಟ್ರಂಗಜ್ಜಿಗೆ ಬೇಜಾರು ಮಾಡೋದು ಬೇಡ, ನಡಿ ನಡಿ, ಕೆಲಸ ಶುರು ಮಾಡೋಣ. ಹ್ಮ್ ನೋಡ್ರಿ, ನಾಲ್ಕು ಜನ ಇದ್ರ. ಮಧ್ಯಾಹ್ನದ ಅಷ್ಟೊತ್ತಿಗೆ ಅರ್ಧ ಎಕರೆ ಭತ್ತ koylu ಆಗಿರ್ಬೇಕು ನೋಡು. ಹ್ಮ್ ಈಗ ನೋಡ್ತಾ ಇರಿ Puttrangajji, ನೀವು ಭತ್ತ ಹೆಂಗ್ ಕುಯ್ದಾಕ್ತೀವಿ ನಾವು ಅಂತ. ಅಬ್ಬಬ್ಬಬ್ಬಬ್ಬ, ಸೊಂಟ ಹಿಡ್ಕೊಂತು ಕಣೆ. ಹಾ ಸುಂದರಮ್ಮ, ಸೊಂಟ ಹಿಡ್ಕೊಂಡಂತು. ಹ್ಮ್ ಅಯ್ಯ Puttrangajji, ಆ, ನೀನು ಕೆಲಸ ಮಾಡಲ್ಲ, ನಮ್ಮನ್ನು ಕೆಲಸ ಮಾಡಕ್ ಬಿಡಲ್ಲ, ಹಂಗ್ ಮಾಡ್ತೀನಿ ನೀನು. ಹಾ ನಮಗೆ ಹಿಡಿದಲೇ ಇರೋ ಸೊಂಟ ನೀನು ಹಿಡಿಸ್ಬಿಡ್ತೀಯ ನೀನು ನೋಡು. ಅಯ್ಯಯ್ಯ, ಆಗ್ತಿಲ್ಲ ಕಣೆ ಸುಂದರಮ್ಮ, ಆಗ್ತಾನೆ ಇಲ್ಲ. ಹಾ ನಾ ಕುತ್ಕೊಂತೀನಿ ಕಣೆ ಸುಂದರಮ್ಮ. ಆ, ನಿಜವಾಗ್ಲೂ ಭತ್ತ ಕೊಯ್ಯಕ್ಕೆ ನನ್ನ ಕೈ ಆಗಲ್ಲ. ಹ್ಮ್ Puttrangajji, ಆ, ನೀವು ಭತ್ತ ಕೊಯ್ಯಕ್ಕೆ ಆಗಿಲ್ಲ ಅಂತಂದ್ರೆ ಒಂದ್ ಕಡೆ ಆ, ಶಿಸ್ತಾಗಿ ಕುತ್ಕೊಂಡ್ಬಿಟ್ರಿ. ಆ, ನಾವು ಕೊಯ್ ಕೊಯ್ ಹಾಕ್ಬಿಡ್ತೀವಿ ಹ್ಞೂ ಭತ್ತನ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಬಿಸಿಲು ಬೇರೆ. ಹಾ ಈ ಬಿಸಿಲಿಗೆ ಭತ್ತ ಕೊಯ್ಯೋದು ನನ್ನಂತರು ಬಹಳ ಕಷ್ಟ. ಹಾ ವಯಸ್ಸಾದ ಮುದುಕರು ಎಷ್ಟೊತ್ತಿದ್ರು ಮನೆಗಿರ್ಬೇಕು. ಹ್ಮ್ ಹಿಂಗ್ ಜಮೀನ್ದಾರಿ ಮಾಡ್ಕೊಂಬಂದ್ರೆ ಆ, ಹಿಂಗೆ ಆಗೋದು. ಹ್ಮ್ ನಮ್ಮ ಕಾಲದಾಗ ಹಿಂಗಾಗ್ಬಿಡ್ತಲ್ಲಪ್ಪೋ. ಹಾ ಅಯ್ಯೋ ವಯಸ್ಸಾದ್ಮೇಲೆ ಆ, ನಮ್ದು ನಿಮ್ ಕಡೆ ಕಣ್ಬಿಟ್ರಂಗಜ್ಜಿ. ಏನ್ ತಲೆ ಕೆಡಿಸ್ಕೊಬಿಟ್ರಿ, ಆರಾಮ ಕೂತ್ಕೊಳ್ರಿ. ಹಾ ಶಿವಮ್ಮಂಗೆ ಬುದ್ಧಿ ತಲೆ ಕೇಳ್ಬೇಕಾಯ್ತು. ಹ್ಮ್ ಅಲ್ಲೇ ಮುನಿಯಮ್ಮ, ಆ, ನಿಮ್ ಭತ್ತ ಕುಯ್ಯೆ. ನಮ್ಮ ಶಿವಮ್ಮಂಗ ಅಲ್ಲೇ ಒಂದ್ ಗಂಟೆ ಮುಂಚೆನೆ ಹೇಳಿನಿ, ಬುತ್ತಿ ತಗೊಂಡ್ ಬಾ ಅಂತ ಹೇಳ್ಬಿಟ್ಟು. ಆ, ನೀವು ಭತ್ತ ಕೊಯ್ಯೋ ಅಷ್ಟೊತ್ತಿಗೆ ಅರ್ಧ ಎಕರೆ ಕುಯ್ತೀರಲ್ಲ, ಅಷ್ಟೊತ್ತಿಗೆ ಬುತ್ತಿ ಬರುತ್ತೆ. ಆ, ಊಟ ಮಾಡಿ, ಆ, ಮತ್ತೆ ಶುರುಗಳಿರುತ್ತೆ. ಹ್ಮ್ ಅಯ್ಯೇ, ಸೊಂಟ ಹಿಡ್ಕೊಂಡು ಕಣಜ್ಜಿ Puttrangajji ನಂದು. ಹಾ ಹಿಡ್ಕೊಳ್ತು ಕಣಜ್ಜಿ. ಹ್ಮ್ ನಾನು ಊಟ ಮಾಡೇ ಕುಯ್ಯೋದು. ಹ್ಮ್ ಏ ಬಲು, ನೀನು ನಾಟಕದೊಳ್ ಕಣೆ ನೀನು. ಹ್ಮ್ ಅಬ್ಬಬ್ಬಬ್ಬ, ಜೀವ ಬಂದಂಗಾಯ್ತು. ಹ್ಮ್ ಬರ್ರಿ, ಊಟ ಮಾಡಿ ಕೆಲಸ ಶುರು ಮಾಡ್ಕೊಂಬನ. ಹ್ಮ್ ಬರ್ರಿ ಬರ್ರಿ. ಹುಷಪ್ಪ, ಬಿಸ್ಲಾಗೆ ಬೂತಿ ಹೊತ್ಕೊಂಬಂದು ಸುಸ್ತಾಗ್ಬಿಟ್ಟೆ ನಾನು. ಹ್ಮ್ ಹಾಂ ಊಟ ಕೊಡ್ತೀನಿ, ಒಂದೇ ನಿಮಿಷ. ಹ್ಮ್ ಸಮಾಧಾನವಾಗಿ ಊಟ ಮಾಡ್ರಿ ಎಲ್ಲಾರು. ಹ್ಮ್ ಅಲ್ಲೇ ಮುನಿಯಮ್ಮ, ಆ, ಬುತ್ತಿ ಬುತ್ತಿ ಅಂತಿದ್ದಲ್ಲೇ. ಹಾ ಊಟ ಮಾಡೆ, ಚೆನ್ನಾಗಿ ಊಟ ಮಾಡು, ಆಮೇಲೆ ಕೊಯ್ಯುವಂತೆ. ಹ್ಮ್ ಅಲ್ಲೇ ಮುನಿಯಮ್ಮ, ಆ, ಎಷ್ಟಾರು roti ಹಾಕ್ಸ್ಕೊಂಡು ಚೆನ್ನಾಗಿ ಊಟ ಮಾಡಿ. ಹಾಂ ಚೆನ್ನಾಗಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಆ, ವಿಶ್ರಾಂತಿ ತಗೊಂಡು ಆಮೇಲೆ ಕೆಲಸ ಶುರು ಹಚ್ಕೊಂಬನ. ಹ್ಞೂ ಚೆನ್ನಾಗಿ ಊಟ ಮಾಡಿ ನೀನು. ಹ್ಞೂ ಸುಂದ್ರಮ್ಮ, ನೀನು ಅಷ್ಟೇ ಕಣಮ್ಮ, ಏನು ಬೇಕು ಹಾಕ್ಸ್ಕೊಂಡು ಊಟ ಮಾಡು. ಹ್ಞೂ ಬೇಜಾರು ಮಾಡ್ಕೋಬೇಡ. ಹ್ಞೂ ನಿಮ್ಮದೇ ಮನೆ, ನಿಮ್ಮದೇ ಹೊಲ. ಹ್ಞೂ ಹ್ಞೂ ಕಣ್ Puttrangajji, ನಾನೇನು ಊಟದಾಗೆ ನಾಚಿಕೆ ಪಟ್ಕೊಳ್ಳಲ್ಲಪ್ಪ. ಆ, ಬೇಕಾದ್ರೆ ಕೇಳಾಕ್ಸ್ಕೊಂಡು ಊಟ ಮಾಡ್ತೀನಿ. ಹ್ಞೂ ನನಗೆ ಗೊತ್ತಲ್ಲ. ಹಾಂ ನಾ ಹಿಂದೊಂದು ಮಾತು ಮುಂದೊಂದು ಮಾತಾಡಲ್ಲ. ಹಾಂ ನೇರವಾಗಿ ಹೇಳ್ಬಿಡ್ತೀನಿ ನಾನು. ಹ್ಞೂ ಶಿವಮ್ಮ, ಆ, ಚಟ್ನಿ ಪುಡಿ ಮಾತ್ರ ಸೂಪರ್ ಮಾಡಿದೆ ಕಣಮ್ಮ. ಆ, ರೊಟ್ಟಿನೂ ಅಷ್ಟೇ ಭಾಳ ಚೆನ್ನಾಗಿ ಮಾಡಿದ್ಯಾ. ಹ್ಞೂ ಏನೋ ತಕ್ಕ ಮಟ್ಟಿಗೆ ಮಾಡ್ತೀವಪ್ಪ ಅತ್ಲಾಗೆ. ಹಾಂ ನಿಮಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ ಆ, roti ಚಟ್ನಿ ಪುಡಿ. ಹಾಂ ಚೆನ್ನಾಗಿ ಇನ್ನೊಂದೆರಡು ಹಾಕ್ಸ್ಕೊಂಡು ಊಟ ಮಾಡ್ರಿ. ಹಾಂ ಆಹಾ ಈ ಬಿಸಿಲಿಗೂ ಅದಕ್ಕೂ ಒಳ್ಳೆ ಖಾರ ಖಾರವಾಗಿ ಒಳ್ಳೆ ಸೂಪರ್ ಮಾಡಿದೆ ಕಣಮ್ಮ. ಹ್ಞೂ roti ಚಟ್ನಿ ಪುಡಿ ಅಂತ ನಂಗೆ ಭಾಳ ಇಷ್ಟ ಆಯ್ತು. ಹ್ಞೂ ಹಂಗಾರೆ ಇಡಿ, ಇನ್ನೊಂದು ಸ್ವಲ್ಪ ಆ, ಇನ್ನೊಂದೆರಡು roti, ಇನ್ನೊಂದು ಸ್ವಲ್ಪ ಚಟ್ನಿ ಹಾಕ್ಸ್ಕೊಂಡು, ಆ, ಚಟ್ನಿ ಪುಡಿ ಹಾಕ್ಸ್ಕೊಂಡು ಚೆನ್ನಾಗಿ ಊಟ ಮಾಡು. ಹ್ಞೂ ಶಿವಮ್ಮ, ಆ, ನಂಗೂ ಅಷ್ಟೇ ಕಣೆ. ಆ, roti ಆ, ಚಟ್ನಿ ಪುಡಿ ನನಗೆ ಭಾಳ ಇಷ್ಟ ಆಗ್ಬಿಡ್ತು. ಹ್ಞೂ, ಇನ್ನೊಂದೆರಡು ಆಮೇಲೆ ಹಾಕ್ಸ್ಕೊಂಡು ತಿಂತೀನಿ. ಹ್ಞೂ, ನೀನು ಕೂತ್ಕೊಳ್ಳಿ ಅತ್ಲಾಗ, ಊಟ ಮಾಡಿವಂತೆ. ಅಯ್ಯೋ ಬೇಡ ಕಣ್ ಪುಟ್ರಂಗತ್ತೆ, ನೀವು ಊಟ ಮಾಡ್ರಿ, ನಾನು ನಿಮಗೆಲ್ಲ ಊಟ ಬಡಿಸಿ ಆಮೇಲೆ ಕೊನೆಗೆ ಊಟ ಮಾಡ್ತೀನಿ. ಹ್ಞೂ ಸರ್ ಕಣ್ ಬಿಡತ್ಲಾಗೆ. ಹಾಂ, ಹಂಗೆ ಮಾಡು. ಎಲ್ಲಾರ್ದು ಊಟ ಆದ್ಮೇಲೆ ಕೊನೆ ಕೂತ್ಕೊಂಡು ಆ, ಸಂಪಾಗಿ ಆರಾಮಾಗಿ ಊಟ ಮಾಡಿ ತಗೊಂಡೋಗಿವಂತೆ ಬಿಡತ್ಲಾಗೆ. ಹ್ಞೂ ನೋಡ್ರಿ, ಆ, ನೀವು ಹಿಂಗೆ ಭತ್ತದ ಗದ್ದೆಯಲ್ಲಿ ಯಾವತ್ತಾದ್ರೂ ಕೆಲಸದವ್ರ ಜೊತೆ ಊಟ ಮಾಡಿದ್ದೀರಾ? ಆ, ಹಾಗಾದ್ರೆ ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad Maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಹಾಂ ಸರಿ ಆಯಿತು. ಅಷ್ಟೇ ಅಲ್ಲ, ಆ, ನೀವು ನಿಮ್ಮ ಗದ್ದೆಯಲ್ಲಿ ಇನ್ನೂ ಭತ್ತ ಕೊಯ್ಕೊಂಡಿಲ್ಲ ಅಂತಂದ್ರೆ ಆ, ಬೇಗ ಬೇಗ ಭತ್ತ ಕೊಯ್ಸ್ಕೊಳ್ರಿ. ಆ, ಈ ಸರಿ ಮಳೆ ಜೋರಾಗಿ ಬರುತ್ತೆ. ಆ, ಎಲ್ಲ ಹಳ್ಳ ಕೊಳ್ಳ ಎಲ್ಲ ಬರ್ತಿ ಆಗಿದಾವೆ. ಹಾಂ, ಚೆನ್ನಾಗಿ ಭತ್ತ ಬರ್ತದೋ ಚೆನ್ನಾಗಿ ಭತ್ತ ಕೊಯ್ಸ್ಬಿಡ್ರಿ. ಹ್ಞೂ.